ನಮಸ್ಕಾರ ವೀಕ್ಷಕರೇ, ಆರ್ ನ್ಯೂಸ್ಗೆ ಸ್ವಾಗತ. ನಾನು ಪರ್ವೇಜ್.
ತಾವು ಕೂಡ ಎಲ್ಲ ಎದ್ದು ನಿಲ್ಬೇಕು. ನಮ್ಮೆಲ್ಲ ಪದಾಧಿಕಾರಿಗಳು ಕೂಡ ಕೈಯನ್ನ ಮುಂದೆ ಮಾಡಿ ಓತನ್ನ ತೆಗೆದುಕೊಳ್ಬೇಕಾಗಿ ವಿನಂತಿಸ್ಕೊಳ್ತೇನೆ.
ಫುಲ್ ಸ್ಕ್ರೀನ್ ತೋರಿಸ್ರಿ ಅದನ್ನ, ಫುಲ್ ಸ್ಕ್ರೀನ್, ಫುಲ್ ಸ್ಕ್ರೀನ್ ತೋರಿಸಿ ಓತ್ ಮಾಡ್ಬೇಕಾರೆ. ಆಯ್ತು. ಬೋಲೋ ಭಾರತ್ ಮಾತಾ ಕಿ, ಕಾಂಗ್ರೆಸ್ ಪಾರ್ಟಿ ಕಿ, ಮಲ್ಲಿಕಾರ್ಜುನ್ ಖರ್ಗೆ ಕಿ, ರಾಹುಲ್ ಗಾಂಧಿ ಕಿ, ಸೋನಿಯಾ ಗಾಂಧಿ ಕಿ, ಯೂತ್ ಕಾಂಗ್ರೆಸ್ ಕಿ. ಬಂಧುಗಳೇ, ಶುರು ಮಾಡೋಣ. ಎಲ್ಲ ರೆಡಿನಾ? ಕರ್ನಾಟಕ ಯುವ ಕಾಂಗ್ರೆಸ್ಸಿನ ಚುನಾವಣೆ ಮೂಲಕ, ಕರ್ನಾಟಕ ಯುವ ಕಾಂಗ್ರೆಸ್ಸಿನ ಚುನಾವಣೆ ಮೂಲಕ ಪ್ರಜಾಸತ್ತಾತ್ಮಕ ನಿಟ್ಟಿನಲ್ಲಿ ಆಯ್ಕೆಯಾದ ನಿಮ್ಮ ಹೆಸರು ಹೇಳ್ಕೊಳ್ಳಿ ಎಂಬ ಹೆಸರಿನಂತ ನಾನು ಪಕ್ಷದ ಮೂಲ ಧ್ಯೇಯ ಉದ್ದೇಶಗಳಿಂದ ಅನುಗುಣವಾಗಿ ಪಕ್ಷದ ಶಿಷ್ಟಾಚಾರಕ್ಕೆ ಎಂದೂ ಧಕ್ಕೆಯಾಗದೆ ರೀತಿ ಹಾಗೂ ಪಕ್ಷದ ಮೂಲ ಸಿದ್ಧಾಂತಗಳ ವಿಚಾರದಲ್ಲಿ ಎಂದಿಗೂ ರಾಜಿ ಹಾಗೂ ದ್ರೋಹವನ್ನಗದೆ ಯುವ ಕಾಂಗ್ರೆಸ್ಸಿನ ಮೂಲಕ ಮಂತ್ರ, ಜಾತ್ಯತೀತತೆ, ಭ್ರಾತೃತ್ವ, ಸಂವಿಧಾನದ ಆಶಯಗಳಾಗಿ ಶಾಂತಿಯುತ ಹೋರಾಟ, ರಾಷ್ಟ್ರೀಯ ವಿಕೋಪದಲ್ಲಿ ಸಹಕಾರ ಹಾಗೂ ಒಕ್ಕೂಟದ ವ್ಯವಸ್ಥೆಯಲ್ಲಿ ಆಶಯದಲ್ಲಿ ನಾನು ಪಡೆದ ಈ ಪಕ್ಷದ ಹುದ್ದೆಯನ್ನ ಅತ್ಯಂತ ಜವಾಬ್ದಾರಿಯುತವಾಗಿ ನಿಭಾಯಿಸುತ್ತೇನೆಂದು ನನ್ನ ಆತ್ಮಸಾಕ್ಷಿ ಹಾಗೂ ಭಾರತದ ಧರ್ಮಗ್ರಂಥ ಈ ದೇಶದ ಸಂವಿಧಾನದ ಹೆಸರಿನಲ್ಲಿ ಪ್ರಮಾಣ ಮಾಡುತ್ತೇನೆ. ಜೈ ಹಿಂದ್, ಜೈ ಕಾಂಗ್ರೆಸ್ ಪಾರ್ಟಿ, ಜೈ ಭಾರತ.
ಪ್ರತಿಜ್ಞಾವಿಧಿಯನ್ನ ಬೋಧಿಸಿದಂತಹ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು, ಕೆಪಿಸಿಸಿ ಅಧ್ಯಕ್ಷರೂ ಆದ ನಮ್ಮೆಲ್ಲರ ಅಭಿಮಾನದ ನಾಯಕರಾದ ಸನ್ಮಾನ್ಯ ಶ್ರೀ DK Shivakumar ಅವರಿಗೆ ವಂದನೆಗಳು. ಹಾಗೆ ಪ್ರತಿಜ್ಞಾವಿಧಿಯನ್ನ ಸ್ವೀಕಾರ ಮಾಡಿದಂತಹ ಯುವ ಕಾಂಗ್ರೆಸ್ನ ಅಧ್ಯಕ್ಷರಾದ ಮಂಜುನಾಥ್ ಗೌಡ್ರು, ಪ್ರಧಾನ ಕಾರ್ಯದರ್ಶಿಗಳು ಮತ್ತು ಎಲ್ಲ ಜಿಲ್ಲಾಧ್ಯಕ್ಷರಿಗೆ ವಂದನೆಗಳು.
ಶಂಕರ್ ಅವರಿಗೆ ಸ್ವಾಗತ.
ಚಿತ್ರಕಲಾ ಪರಿಷತ್ತಿನ ಅಧ್ಯಕ್ಷರಾಗಿರುವಂಥ ನಮ್ಮೆಲ್ಲರ ನೆಚ್ಚಿನ ಬಂಧು ಮಾನ್ಯ ಶ್ರೀ BL Shankar ಅವರು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೂ ಕೂಡ ಯುವ ಸಂಕಲ್ಪ ಕಾರ್ಯಕ್ರಮದ ವತಿಯಿಂದ ಆತ್ಮೀಯವಾದ ಶುಭ ಸ್ವಾಗತ. ಯುವ ಕಾಂಗ್ರೆಸ್ನ ಹಿಂದಿನ ಅಧ್ಯಕ್ಷರಾಗಿದ್ದಂತಹ ಮೊಹಮ್ಮದ್ ಹ್ಯಾರಿಸ್ ನಲ್ಪಾಡ್ ಅವರಿಂದ ಇಂದಿನ ನೂತನ ಅಧ್ಯಕ್ಷರಾಗಿರುವಂತಹ ಮಂಜುನಾಥ್ ಗೌಡರಿಗೆ ಧ್ವಜ ಹಸ್ತಾಂತರವಾಗಲಿದೆ. ಇದೀಗ ಮೊಹಮ್ಮದ್ ಹ್ಯಾರಿಸ್ ನಲ್ಪಾಡ್ ಅವರು ವೇದಿಕೆಯ ಮುಂಭಾಗಕ್ಕೆ ಬರಬೇಕು. ಹಾಗೆ ಸನ್ಮಾನ್ಯ ಶ್ರೀ ಕೆಪಿಸಿಸಿಯ ಅಧ್ಯಕ್ಷರಾದಂತಹ ಸನ್ಮಾನ್ಯ ಶ್ರೀ DK Shivakumar ಅವರ ನೇತೃತ್ವದಲ್ಲಿ ಧ್ವಜ ಹಸ್ತಾಂತರ ನೆರವೇರಲಿದೆ. ಯುವ ಕಾಂಗ್ರೆಸ್ನ ನೂತನ ಅಧ್ಯಕ್ಷರಾಗಿರುವಂತಹ ಶ್ರೀ ಮಂಜುನಾಥ್ ಗೌಡರಿಗೆ ಹಿಂದಿನ ಅಧ್ಯಕ್ಷರಾಗಿದ್ದ ಮೊಹಮ್ಮದ್ ಹ್ಯಾರಿಸ್ ನಲ್ಪಾಡ್ ಅವರಿಂದ ಇದೀಗ ಧ್ವಜ ಹಸ್ತಾಂತರವಾಗಲಿದೆ. ಇದು ಜವಾಬ್ದಾರಿಯನ್ನ ನೀಡುತ್ತಿರುವಂತಹ ಧ್ವಜ. ದಯಮಾಡಿ ಧ್ವಜ ಹಸ್ತಾಂತರಗೊಳ್ಳುವಂತಹ ಈ ಗಳಿಗೆಯಲ್ಲಿ ಉಳಿದವರೆಲ್ಲರೂ ಕೂಡ
AICC, ಒಂದು ನಿಮಿಷ, AICC office bearers, Youth Congress president, former Youth Congress president, ಅವ್ರು ಬಿಟ್ಟು ಇನ್ನು ಯಾರು ಇಲ್ಲಿ ಇರಬಾರ್ದು. Everyone should go out. Only AICC office bearers, Indian Youth Congress office bearers, PYC president, former PYC presidents, ಅವ್ರು ಬಿಟ್ಟು ಇನ್ಯಾರು ಇರಬಾರ್ದು. ಕೂತ್ಕೊಳ್ಳಿ ಒಂದು ನಿಮಿಷ. You Venkatesh ಕೂತ್ಕೊಳ್ಳಿ ಒಂದು ನಿಮಿಷ. ನೀನು ಬಾರೋ. ಏ ನೀನು ಯಾರು ಇರಬಾರ್ದು. ನೀನು IYC office ಬೇರಮ್ಮ? ಹಾಂ.
ಕಾಂಗ್ರೆಸ್ ಪಕ್ಷವನ್ನ ಮತ್ತಷ್ಟು ಬಲಿಷ್ಠವಾಗಿ ಕಟ್ಟುವಂತಹ ಜವಾಬ್ದಾರಿಯನ್ನ ಶ್ರೀ ಮಂಜುನಾಥ್ ಗೌಡ ಅವರಿಗೆ ನೀಡಲಾಗಿದೆ. ಹಿಂದಿನ ಅಧ್ಯಕ್ಷರಾಗಿದ್ದಂತಹ ಮೊಹಮ್ಮದ್ ಹ್ಯಾರಿಸ್ ನಲ್ಪಾಡ್ ಅವರು ಧ್ವಜವನ್ನು ಹಸ್ತಾಂತರ ಮಾಡಿದ್ದಾರೆ. ನೂತನ ಅಧ್ಯಕ್ಷರಾಗಿ ಆಯ್ಕೆಗೊಂಡಿರುವಂತಹ ಶ್ರೀ ಮಂಜುನಾಥ್ ಗೌಡರವರಿಗೆ ಕೆಪಿಸಿಸಿಯ ಮಾನ್ಯ ಅಧ್ಯಕ್ಷರಾದಂತಹ ಶ್ರೀ DK Shivakumar ಅವರಿಂದ ಧ್ವಜ ಹಸ್ತಾಂತರವಾಗಿದೆ. ನಿಮ್ಮೆಲ್ಲರ ಸಮ್ಮುಖದಲ್ಲಿ ಸಾಕ್ಷಿಯಲ್ಲಿ ಯುವಕರನ್ನ ಒಗ್ಗೂಡಿಸಿ ಕಾಂಗ್ರೆಸ್ ಪಕ್ಷವನ್ನ ಬೆಳಗುವಂತಹ, ಬೆಳಗಿಸುವಂತಹ, ಮತ್ತಷ್ಟು ಔನ್ನತ್ಯಕ್ಕೆ ಕೊಂಡೊಯ್ಯುವಂತಹ ಬಹುದೊಡ್ಡ ಜವಾಬ್ದಾರಿಯನ್ನ ಶ್ರೀ ಎಸ್ ಮಂಜುನಾಥ್ ಗೌಡ್ರವರಿಗೆ ನೀಡಲಾಗಿದೆ. ಬೆಂಬಲವಾಗಿದ್ದಾರೆ ಸನ್ಮಾನ್ಯ ಶ್ರೀ DK Shivakumar ಅವರು. ಯುವ ಕಾಂಗ್ರೆಸ್ನ ಮಾಜಿ ಅಧ್ಯಕ್ಷರಾದ ಶ್ರೀ ಮೊಹಮ್ಮದ್ ಹ್ಯಾರಿಸ್ ನಲ್ಪಾಡ್ ಅವರಿಂದ ಒಂದೆರಡು ನುಡಿ. ದಯಮಾಡಿ ವೇದಿಕೆಯಲ್ಲಿರುವಂತಹ ಆಸನಗಳಲ್ಲಿ ಎಲ್ಲರೂ ಆಸೀನರಾಗಬೇಕು. ಕಾಂಗ್ರೆಸ್ ಪಕ್ಷ ಅದು ಶಿಸ್ತಿನ ಪಕ್ಷ, ಸಂಯಮದ ಪಕ್ಷ. ಶಿಸ್ತಿನಿಂದ ಕಾರ್ಯಕ್ರಮವನ್ನು ಮುಂದುವರಿಸೋಣ. ಬರ್ಮಾಡಿಕೊಳ್ಳೋಣ ಮೊಹಮ್ಮದ್ ಹ್ಯಾರಿಸ್ ನಲ್ಪಾಡ್.
बोलो कांग्रेस पार्टी के, बोलो राहुल गांधी के, बोलो मल्लिकार्जुन खड़गे जी के, बोलो DK Shivakumar जी के, बोलो DK Shivakumar जी के, बोलो सिद्धरामैया जी के, बोलो उदय भानु चिब जी के, बोलो. ಒಂದ್ ನಿಮಿಷ ಶಿಸ್ತಿಂದ ಇರ್ಬೇಕು ಸ್ವಲ್ಪ. ವೇದಿಕೆ ಮೇಲಿರುವಂತ ನಮ್ಮೆಲ್ಲರ ನನ್ನ ನಾಯಕರಾದಂತ ಶ್ರೀ DK Shivakumar ಸಾಹೇಬ್ರೆ, ಆಲ್ ಇಂಡಿಯಾ ಅಧ್ಯಕ್ಷರು, ಹಮ್ ಸಬ್ಕಾ ಚಾಹಿತಾ, ದೇಶ ಕಾ ನೇತಾ, ಯುವ ನೇತಾ Shri Uday Bhanu ji, general secretary incharge Nigam Bhandari ji, ಮಾಜಿ ಅಧ್ಯಕ್ಷ ಆಲ್ ಇಂಡಿಯಾ BV Srinivas G, ನಮ್ಗಿಂತ ಮುಂಚೆ ಇದ್ದಂತ ಯೂತ್ ಕಾಂಗ್ರೆಸ್ನ ಅಧ್ಯಕ್ಷರಾದಂತ ಬಸನಗೌಡ ಬಾದರ್ಲಿ ಅವರೇ, AICC secretary ಆದಂತ ಮಯೂರ ಜಯಕುಮಾರ್ ಅವರೇ, ಸಂದೀಪ್ ರವರೇ, ಎಲ್ಲ ನಮ್ಮ ನಾಯಕರುಗಳೇ, ಯೂತ್ ಕಾಂಗ್ರೆಸ್ನ ಹೊಸದಾಗಿ ಆಯ್ಕೆ ಆಗಿರುವಂತ ಎಲ್ಲ ನಮ್ಮ ಪದಾಧಿಕಾರಿಗಳೇ, ರಾಜ್ಯ ಉಪಾಧ್ಯಕ್ಷರುಗಳು ನಮ್ಮ ಮಂಜುನಾಥ್ ಅವರು, ರಾಜ್ಯ ಅಧ್ಯಕ್ಷರಾದಂತ ಇವಾಗ ತಾನೇ ನಾನು ಫ್ಲಾಗ್ ಅನ್ನ ಹಸ್ತಾಂತರ ಮಾಡಿದಂತ ಮಂಜುನಾಥ್ ಗೌಡ್ರೆ, ವೈಸ್ ಪ್ರೆಸಿಡೆಂಟ್ ಆದಂತ ದೀಪಿಕಾ ರೆಡ್ಡಿ ಅವರೇ, ಮಂಜುನಾಥ್ ಅವರೇ, ಸಿರಿಲ್ ರವರೇ, ಅಬ್ದುಲ್ ದೇಸಾಯಿ ರವರೇ, ಪರೋಮಿತಾ ಅವರೇ, ಚೈತ್ರ ಅವರೇ, ದಿವ್ಯಾ ಆರ್ಕೆ ಅವರೇ, ಎಲ್ಲ ನನ್ನ ಯೂತ್ ಕಾಂಗ್ರೆಸ್ನ ಮಿತ್ರರೇ, 3 ವರ್ಷದ ಹಿಂದೆ, 4 ವರ್ಷದ ಹಿಂದೆ ಯೂತ್ ಕಾಂಗ್ರೆಸ್ನ ಎಲೆಕ್ಷನ್ ಆಯಿತು. ಆ ಎಲೆಕ್ಷನ್ ಅಲ್ಲಿ ಇವತ್ತು ನಾನೊಬ್ಬ ನಾಯಕನಾಗಿ ನಿಮ್ಮ ಮುಂದೆ ನಿಂತು ಮಾತಾಡ್ತಾ ಇದ್ದೀನಿ ಅಂದ್ರೆ ಅದಕ್ಕೆ ಒಬ್ಬೇ ಒಬ್ಬರು ಕಾರ್ಯಕರ್ತರು, ಅದು ನನ್ನ ನಾಯಕರಾದಂತ ಶ್ರೀ DK Shivakumar ಅವರು. ನನ್ನ ನಾಯಕರಾದಂತ DK Shivakumar ಅವರಾಗಿ ಇಲ್ಲದೆ ಇದ್ದಿದ್ರೆ ನಾನು ಇವತ್ತು ಅಧ್ಯಕ್ಷನೂ ಆಗ್ತಾ ಇರ್ಲಿಲ್ಲ, ಮಾಜಿ ಅಧ್ಯಕ್ಷನೂ ಆಗ್ತಾ ಇರ್ಲಿಲ್ಲ. ಪಾಲಿಟಿಕ್ಸ್ ಅಲ್ಲಿ ಯಾವತ್ತೂ ಕೂಡ ಒಬ್ರು ನಾಯಕರು ಬೇಕು. ನನಗೆ ಒಳ್ಳೆ ಒಂದು ನಾಯಕರು ಸಿಕ್ಕಿದ್ದಾರೆ, ಅದು ನಮ್ಮ ನಾಯಕರಾದಂಥ DK Shivakumar ಅವರು. 3 ವರ್ಷ ನಾನು ಅಧ್ಯಕ್ಷನಾಗಿ ಕೆಲಸ ಮಾಡಕ್ಕೆ ಅವಕಾಶ ಸಿಕ್ತು. ಆ ಸಮಯದಲ್ಲಿ ಮೇಕೆದಾಟು 1, ಮೇಕೆದಾಟು 2, ಭಾರತ್ ಜೋಡೋ ಪ್ರತಿ ಒಂದು ಕಾರ್ಯಕ್ರಮದಲ್ಲಿ ನನ್ನ ಹಾಗೂ ನನ್ನ ಯೂತ್ ಕಾಂಗ್ರೆಸ್ನ ಶಕ್ತಿಯನ್ನ ಮೀರಿ ನಾವು ಕೆಲಸ ಮಾಡಿದ್ದೀವಿ. ನಾನು ಇಲ್ಲಿ ಇವತ್ತು ನಿಂತು ಮಾತಾಡ್ತಾ ಇದ್ದೀನಿ, ನೀವು ಅಲ್ಲಿ ಕುಳಿತು ಕೇಳ್ತಾ ಇದ್ದೀರಾ ಅಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನದಿಂದ ಮಾತ್ರ ಸಾಧ್ಯ. ಆ ಸಂವಿಧಾನವನ್ನ ಎತ್ತಿ ಹಿಡಿಯುವಂತ ಕೆಲಸವನ್ನ ಮಂಜುನಾಥ್ ಗೌಡ್ರು ಮಾಡಬೇಕು. ಮಂಜುನಾಥ್ ಅವರೇ, ನಾನು ಯೂತ್ ಕಾಂಗ್ರೆಸ್ ಅಧ್ಯಕ್ಷನಾದಾಗ ನನ್ನ ಜೊತೆ ಕೆಲವರು ಇದ್ರು, ನನ್ನ ಜೊತೆ ಕೆಲವರು ಇರ್ಲಿಲ್ಲ, ಕೆಲವರು ನನ್ನ ಮೇಲೆ FIR ಮಾಡಿದ್ರು. ಆದ್ರೆ ನಾನು ಅಧ್ಯಕ್ಷ ಸ್ಥಾನ ಬಿಟ್ಟು ಹೋಗುವಾಗ ಎಲ್ಲರನ್ನ ಒಂದು ಕುಟುಂಬವಾಗಿ, ಅವರ ಜೊತೆ ಅಣ್ಣನಾಗಿ, ತಮ್ಮನಾಗಿ, ಅವರ ಜೊತೆಯಾಗಿರುವ ಅವರ ನಲ್ಪಾಡಾಗಿ ಕೆಲಸವನ್ನ ಮಾಡಿದ್ದೇನೆ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ R ನ್ಯೂಸ್.